ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಪುಟ್ಟ ದೇವಾಲಯ, ನಮಗೆಲ್ಲ ಅವ್ರ ದೇವರು, ಒಂದು ಪುಟ್ಟ ದೇವಾಲಯ ಥರ ಒಂದು ನಿರ್ಮಿಸಿದ್ದೀವಿ. ಒಳ್ಳೇದು ಮಾಡಬೇಕು ಅಂತ ಮನಸ್ಸಿಂದ ಬರಬೇಕು. ಬೇರೆಯವ್ರ ಹತ್ರ ದುಡ್ಡಿದೆ, ಖರ್ಚು ಮಾಡೋ ದಮ್ಮಿಲ್ಲ. ನಾನು ಸಾಲ ಮಾಡಾದರೂ ಖರ್ಚು ಮಾಡ್ತೀನಿ, ಅದು ನಾನು. ಇನ್ನು 30 ಅಲ್ಲ 40 ವರ್ಷ ನಾನು ಮಾಜಿ ಆದಾಗ ಕೂಡ ಈಗ ಬಂದರೆ ಇದೇ ಊರಲ್ಲಿ ಇಷ್ಟೇ ಜನ ಸೇರ್ತಾರೆ. ಇದು ನನ್ನ ತಾಕತ್ತು. ಪವರ್ ಮೇಲೆ ಪ್ರಾಣದ ಮೇಲೆ ಯಾವನಿಗೂ ಗ್ಯಾರಂಟಿ ಇರಲ್ಲ. ಪವರು ಪರ್ಮನೆಂಟ್ ಅಲ್ಲ, ಪ್ರಾಣನೂ ಪರ್ಮನೆಂಟ್ ಅಲ್ಲ.
ಇವತ್ತಿರುತ್ತೆ ನಾಳೆ ಹೋಗುತ್ತೆ ಸರ್. ಬಟ್
ಆದರೆ ಜನ ತೋರಿಸೋ ರೆಸ್ಪೆಕ್ಟೇ ಪರ್ಮನೆಂಟು. ಆ ರೆಸ್ಪೆಕ್ಟ್ ನನಗೆ ಇವ್ರು ಕೊಡ್ತಾ ಇದ್ದಾರೆ.
ಅಭಿಮಾನ ಅನ್ನೋದು ಇನ್ನು ಯಾವತ್ತು ಬಂದ್ರು.
ಈಗ ಗೆದ್ದಿದಾರಲ್ಲ ಕೆಲವರು, ಹಾಕ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈಕಾರ ಹಾಕ ಕೇಳಿ. ಯಾಕೆ ಹಾಕಬಾರ್ದು? ಎಲೆಕ್ಷನ್ ಟೈಮಲ್ಲಿ ಮಾತ್ರ ಯಾಕೆ ಫೋಟೋ ತೋರಿಸೋದು? ನಮ್ಗೆ ಪ್ರೀತಿ ನಿಜವಾದ ಸರ್. ನಾನು ಬಂದು ಕೂತಿಲ್ವಾ? ಜನರ ಕಷ್ಟ ಕೇಳ್ತಿಲ್ವಾ? ನಾವು ಬಂದಿರೋದು ಅವ್ರಿಗೆ ಸರ್ ಮನಸ್ಸಿಂದ ಬರ್ಬೇಕು ಸರ್, ಒಳ್ಳೇದು ಮಾಡಬೇಕು ಅಂತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.
ಮುಂದುವರೆದವಾಗ ಗುಯಿಲಹಳ್ಳಿ ಗ್ರಾಮಕ್ಕೆ ಬಂದಿದ್ದೀರಿ.
ಹಾಂ,
ಇಲ್ಲಿ ಸಾರ್ವಜನಿಕರು ಗ್ರಾಮಸ್ಥರ ಒಂದು ಬೇಡಿಕೆ ಮೇರೆಗೆ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಮೇಲ್ಛಾವಣಿಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದೀರಿ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀರಿ. ಇಲ್ಲಿ ಭಾವುಕರಾಗಿ ಇಲ್ಲಿನ ಹೆಣ್ಮಕ್ಳು ಹೇಳ್ತಿದ್ರು, ನಮ್ಮ ಅಣ್ಣ ಇದ್ದಂಗೆ ಅವರು, ಅವ್ರು ನೋಡೋದಕ್ಕೆ ನಾವು ಕೆಲ್ಸಕ್ಕೆ ಹೋಗದೆ ಮನೇಲಿದ್ದೀವಿ ಅಂತ ಹೇಳ್ತಿದ್ರು.
ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಪುಟ್ಟ ದೇವಾಲಯ, ನಮಗೆಲ್ಲ ಅವ್ರ ದೇವರು, ಒಂದು ಪುಟ್ಟ ದೇವಾಲಯ ಥರ ಒಂದು ನಿರ್ಮಿಸಿದ್ದೀವಿ. ಸೊ ನಾನು ಪದೇ ಪದೇ ಹೇಳ್ತಿದ್ದೀನಿ, ನನಗೆ SC ST ಸಮುದಾಯದ ಮೇಲೆ ವಿಶೇಷವಾದ ಪ್ರೀತಿ. ನನ್ನ ಅವಶ್ಯಕತೆ ಇರೋದು ಅವ್ರಿಗೆ, ಅವ್ರನ್ನ ಎಂಪವರ್ ಮಾಡಬೇಕು. ಆ ಸಮುದಾಯದ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತಲೇ ನಾನು ಬಟ್ಟೆ, ಆ್ಯಂಬುಲೆನ್ಸು, ಸ್ಕಾಲರ್ಶಿಪ್ಪು ಕೊಡ್ತಾ ಇರೋದು. ಇವತ್ತು ಈ ಊರಿನ ಸಮಸ್ಯೆ ಹೇಳಿದ್ದಾರೆ, ಅದಕ್ಕೊಂದು 15 ಲಕ್ಷ ಬೇಕು ರಸ್ತೆಗೆ, ಇಮಿಡಿಯೇಟ್ ಹಾಕ್ತೀನಿ. ವಾಟರ್ ಫಿಲ್ಟ್ರ್ ಇಮಿಡಿಯೇಟಾಗಿ ಹಾಕ್ತೀನಿ. ನಮ್ಮ SC ಸಮುದಾಯ ಜನಾಂಗ ಇರ್ತಕ್ಕಂಥ ಕಡೆ ರಸ್ತೆ ಚರಂಡಿ ಸಮಸ್ಯೆ ಇದೆ, ಅದು ಬಗೆಹರಿಸ್ತೀನಿ. ಒಂದು 5-6 ಜನ ಕೆಲ್ಸ ಸಮಸ್ಯೆ ಇದೆ, ನಾಳೆ ಅಮ್ಮ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲ ಸ್ಪಂದಿಸ್ತೀನಿ. ಇನ್ನೊಂದು 2-3 ತಿಂಗಳಲ್ಲಿ ಇವೆಲ್ಲ ಮಾಡಿ ಮುಗಿಸ್ತೀನಿ. ಮತ್ತು ಈ ಸೊತ್ತು ಬರ್ತಾ ಇಲ್ಲ, ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅದು ಮಾಡಿಸ್ತೀನಿ.
ಸರ್, ಈಗ ನಮಗೆ ಮನೆ ಇಲ್ಲ, ಸೈಟ್ಗಳು ಇಲ್ಲ, ನಮಗೆ ಶಾಸಕರ ಬಳಿ ಕೇಳ್ಕೊಂಡಿದೀವಿ, ಅವ್ರು ಕೊಡುವಂತ ಭರವಸೆ ಕೊಟ್ಟಿದ್ದಾರೆ. ಅವ್ರು ಕೊಡ್ಲಿ ಕೊಡದೆ ಇರ್ಲಿ, ಅವ್ರು ನಮ್ಮ ಅಣ್ಣ ರೀತಿ ನಮ್ಮ ಹೃದಯದಲ್ಲಿರ್ತಾರೆ, ಕೊಡೋ ಭರವಸೆ ಇದೆ ಅಂತ ಹೇಳ್ಬಿಟ್ಟು ಹೆಣ್ಣು ಮಕ್ಕಳು ಬಹಳ ಭಾವುಕರಾಗಿ ಹೇಳ್ತಾರೆ ಸರ್.
ಇಲ್ಲ ಸರ್, ನನಗೆ ಅದೇ ಸೌಭಾಗ್ಯ ಸರ್. ನೋಡಿ, ಇಲ್ಲಿ ಬಂದೆ ನಾನು, ಇಲ್ಲಿ ಬಂದಿರೋದ್ರಿಂದ ಒಂದು ಇಷ್ಟು ಸಮಸ್ಯೆಗಳು ನನ್ನ ಗಮನಕ್ಕೆ ಬಂತು. ನಾನು ಪಂಚಾಯತಿಯಲ್ಲಿ ಹೋಗಿ ಕೂತ್ಕೊಂಡ್ರೆ ಇಷ್ಟು ಹೇಳ್ತಾರ?
ತಾಲೂಕು ಆಫೀಸಲ್ಲಿ ಕೂತ್ಕೊಂಡ್ರೆ ಇಷ್ಟು ಹೇಳ್ತಾರೆ. ಈಗ ಬಂತು ನೋಡಿ, ನಾನು ಇವತ್ತು ಹೇಳ್ತೀನಿ, 4 ತಿಂಗಳಾದ್ಮೇಲೆ ನೀವು ಕ್ರಾಸ್ ವೆರಿಫೈ ಮಾಡಿ. ಇವತ್ತು ಇವ್ರು ಹೇಳಿರೋ 80% ಸಮಸ್ಯೆಗಳು ನಾನು ಬಗೆಹರಿಸ್ತೀನಿ. ಇನ್ನೊಂದು 10-20% ಟೈಮ್ ಬೇಕಾಗ್ಬೋದು. ನಮ್ಮ ಹುಡುಗರು ಏನೆಲ್ಲ ಸ್ಥಳೀಯವಾಗಿ ಎಲ್ಲ ಹುಡುಗರಿದ್ದಾರೆ, ಅವ್ರ ಭರವಸೆಗಳು ಈಡೇರಿಸ್ತೀನಿ. ಖಂಡಿತವಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮಗೆ ದೇವರು, ಅವ್ರ ದಾರಿಯಲ್ಲೇ ನಡೀತಾ ಇದ್ದೀವಿ.
ಸರ್, ಈಗ ಸುಮಾರು 60 ಹಳ್ಳಿಗಳಿಗೂ ಹೆಚ್ಚು ಭೇಟಿ ಕೊಡುವಂತ ಕೆಲಸ ಹಾಕಿದಿರಿ. ಇದುವರೆಗೂ ಎಷ್ಟು ಸಮಸ್ಯೆಗಳು ನಿಮ್ ಗಮನಕ್ಕೆ ಬಂದಿದೆ, ಎಷ್ಟು ಸಮಸ್ಯೆಗಳನ್ನ ಸಾರ್ಟ್ ಔಟ್ ಮಾಡಿದ್ರಿ?
ತುಂಬ ತುಂಬ ಸರ್. ಈಗ ಬುಕ್ಲೆಟ್ ರೆಡಿ ಆಗಿದೆ. ಇನ್ನೊಂದು 2 ಪಂಚಾಯತಿ ಆದಮೇಲೆ ನಾನು ಪ್ರೆಸ್ ಮೀಟ್ ಕರಿತೀನಿ. ಆ ಬುಕ್ಲೆಟ್ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಇಂಪ್ಯಾಕ್ಟ್ ಏನು ಅದು ಹ್ಯಾಂಡ್ ಓವರ್ ಮಾಡ್ತೀನಿ ಸರ್. ಭಾಳ ಒಳ್ಳೇದಾಗ್ತಿದೆ. ನಾನು ಜನ ಕೇಳೋದಿಷ್ಟೇ, ಈಗ ಒಂದು ಹತ್ತತ್ರ 90 ಹಳ್ಳಿವರೆಗೂ ಸುತ್ತಿದ್ದೀನಿ ನಾನು. ಎಲ್ಲ ಹಳ್ಳಿಗೂ ಬರ್ತೀನಿ. ಅದಕ್ಕೆ ಇನ್ನೊಂದು 6 ತಿಂಗಳು ಟೈಮ್ ಹಿಡಿಯುತ್ತೆ ಅಲ್ವಾ? ಎಲ್ಲ ಮುಗಿಸ್ತೀನಿ. ದೈವಬಲ ಅವಕಾಶ ಸಿಕ್ಕಿದೆ, ಒಳ್ಳೇದು ಮಾಡ್ತೀನಿ.
ಈ ಹಿಂದೆ ಯಾವ ಶಾಸಕರು ಕೂಡ ನಮ್ಮ ಜೊತೆ ಈ ತರ ಕೂತ್ಕೊಂಡು ಊಟ ಮಾಡೋದಾಗ್ಲಿ, ನಮ್ಮ ಜೊತೆ ಇಷ್ಟು ಅಭಿಮಾನವಾಗಿ ಪ್ರೀತಿಯಿಂದ ಮಾತಾಡುವಂತ ಕೆಲಸ ಆಗಿರ್ಲಿಲ್ಲ. ಈ ಶಾಸಕರು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ, ಮುಂದೆ ಇವರೇ ಬೇಕು ನಮ್ಗೆ ಅಂತ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ.
ಒಳ್ಳೇದು ಮಾಡಬೇಕು ಅಂತ ಮನಸ್ಸಿಂದ ಬರಬೇಕು. ಬೇರೆಯವ್ರ ಹತ್ರ ದುಡ್ಡಿದೆ, ಖರ್ಚು ಮಾಡೋ ದಮ್ಮಿಲ್ಲ. ನಾನು ಸಾಲ ಮಾಡಾದ್ರೂ ಖರ್ಚು ಮಾಡ್ತೀನಿ, ಅದು ನಾನು. ಅಮ್ಮ ಆ್ಯಂಬುಲೆನ್ಸು ಬೇರೆಯವ್ರ ಥರ ಒಂದು ಆ್ಯಂಬುಲೆನ್ಸು ಸರ್ಕಾರ ಕೊಟ್ಟು ಬಿಲ್ಡಪ್ ಕೊಟ್ಟಿಲ್ವೇ? 10 ಆ್ಯಂಬುಲೆನ್ಸು ಇಷ್ಟು ಯಾರು ಮಾಡ್ತಾರೆ? ಮಕ್ಳಿಗೆ ಬಟ್ಟೆ, ಈಗ ಸ್ಕಾಲರ್ಶಿಪ್ಪು ಯಾರು ಮಾಡ್ತಾರೆ ಅಲ್ವಾ?
ಬರ್ತಿದೆ ಸರ್ ನಮ್ಗೆ.
ಸ್ಕಾಲರ್ಶಿಪ್ ಎಲ್ಲ ಕೊಡ್ತಿದ್ದೀನಿ, ಬಟ್ಟೆ ಬರ್ತಿದೆ, ಒಳ್ಳೆ ಬಟ್ಟೆ ಕೊಡಿಸಿದ್ದೀನಿ.
ಸ್ಕಾಲರ್ಶಿಪ್ ಬರ್ತಿದೆ, ಬಟ್ಟೆ ಕೊಡ್ತಿದೆ.
ಇದೆಲ್ಲ ಯಾಕೆ ಮಾಡ್ತಿದ್ದೀರಿ ಅಂದರೆ ನನಗೆ ಒಳ್ಳೇದು ಮಾಡಬೇಕು ಅಂತ ಆಸೆ ಇದೆ. ನನಗೆ ಬೇರೆಯವ್ರ ಥರ ಆಸೆ ಇಲ್ಲ. 20 ఏండ్లు 30 ఏండ్లు దేవుడు ఒక ಅವಕಾశం ఇచ్చినాడు, ಮುಂಚೆ ನಾಳೆ ಇನ್ನು 30 ಅಲ್ಲ 40 ವರ್ಷ ನಾನು ಮಾಜಿ ಆದಾಗ ಕೂಡ ಈಗ ಬಂದರೆ ಇದೇ ಊರಲ್ಲಿ ಇಷ್ಟೇ ಜನ ಸೇರ್ತಾರೆ. ಇದು ನನ್ನ ತಾಕತ್ತು.
ಇದು ನಾವು
ಗ್ಯಾರಂಟಿ.
100%
ಪವರೇ ಬೇಕಲೇ. ನಾನು ಹೇಳೋದು ಪವರ್ ಮೇಲೆ ಪ್ರಾಣದ ಮೇಲೆ ಯಾವನಿಗೂ ಗ್ಯಾರಂಟಿ ಇರಲ್ಲ. ಪವರು ಪರ್ಮನೆಂಟ್ ಅಲ್ಲ, ಪ್ರಾಣನೂ ಪರ್ಮನೆಂಟ್ ಅಲ್ಲ.
ಇವತ್ತಿರುತ್ತೆ ನಾಳೆ ಹೋಗುತ್ತೆ ಸರ್. ಬಟ್
ಆದರೆ ಜನ ತೋರಿಸೋ ರೆಸ್ಪೆಕ್ಟೇ ಪರ್ಮನೆಂಟು. ಆ ರೆಸ್ಪೆಕ್ಟ್ ನನಗೆ ಇವ್ರು ಕೊಡ್ತಾ ಇದ್ದಾರೆ.
ಅಭಿಮಾನ ಅನ್ನೋದು ಇನ್ನು ಯಾವತ್ತು ಬಂದ್ರು.
ಸರ್, ಈಗ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಕೂಡ ಡಾಕ್ಟರ್ BR Ambedkar ಮತ್ತೆ ಶಿವಕುಮಾರ ಸ್ವಾಮೀಜಿ ಅವರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರಿ. ನೀವು ಗೆದ್ದು ಹೊರಗಡೆ ಬಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಫೋಟೋವನ್ನ ಪ್ರದರ್ಶನ ಮಾಡಿದ್ರಿ. ಅದರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅಂತ. ಆ ಪ್ರೀತಿಯನ್ನ ಜನಗಳು ಉಳಿಸ್ಕೊಂತಿದ್ದಾರೆ. ಆ ಪ್ರೀತಿ ಅಭಿಮಾನಕ್ಕೆ ಏನ್ ಹೇಳ್ತೀರಿ?
ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಕ್ತ. ಈಗ ಗೆದ್ದಿದಾರಲ್ಲ ಕೆಲವರು, ಹಾಕ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈಕಾರ ಹಾಕ ಕೇಳಿ. ಯಾಕೆ ಹಾಕಬಾರ್ದು? ಎಲೆಕ್ಷನ್ ಟೈಮಲ್ಲಿ ಮಾತ್ರ ಯಾಕೆ ಫೋಟೋ ತೋರಿಸೋದು? ನಮ್ಗೆ ಪ್ರೀತಿ ನಿಜವಾದ ಸರ್. ನಾನು ಬಂದು ಕೂತಿಲ್ವಾ? ಜನರ ಕಷ್ಟ ಕೇಳ್ತಿಲ್ವಾ? ನಾವು ಬಂದಿರೋದು ಅವ್ರಿಗೆ ಸರ್ ಮನಸ್ಸಿಂದ ಬರ್ಬೇಕು ಸರ್, ಒಳ್ಳೇದು ಮಾಡಬೇಕು ಅಂತ. ನಾನು ಒಳ್ಳೇದು ಮಾಡ್ತಿದ್ದೀನಿ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, SC ST ಸಮುದಾಯದವ್ರಿಗೋಸ್ಕರನೇ ನಾನು ಬಂದಿರೋದು. ಈ ಸ್ಟೇಟ್ಮೆಂಟಿಂದ ಬೇರೆಯವ್ರಿಗೆ ಬೇಜಾರಾದರೂ ನಾನು ತಲೆಗೆಡಿಸ್ಕೊಳ್ಳಲ್ಲ. ಅವ್ರಿಗೆ ನನ್ನ ಅವಶ್ಯಕತೆ ಇದೆ. ನಾನೋಗಿ ಪ್ರತಿ ಊರಿನ ದಲಿತ ಸಮುದಾಯದಲ್ಲಿ ಕುತ್ಕೊಂಡು ಅವ್ರ ಕಷ್ಟ ಕೇಳ್ತೀನಿ.